ಈಗ ನಾವು ಬೇರೆ ಬೇರೆ ಕ್ರಮದ ಕರಣಿಗಳ ಗುಣಾಕಾರವನ್ನು ಸುಲಭವಾಗಿ ಹೇಗೆ ಮಾಡೋದು ಅಂತ ತಿಳಿಯೋಣ. ಮೊದಲು ನಾನು ಎರಡು ಕರಣಿಗಳನ್ನು ತೆಗೆದುಕೊತಾ ಇದ್ದೇನೆ. ವರ್ಗಮೂಲ ಮೂರು ಕಾಮ ಘನಮೂಲ ಎರಡು. ಈ ಎರಡು ಕರಣಿಗಳ ಕರಣಿ ಕ್ರಮಗಳು ಬೇರೆಯಾಗಿದೆ. ವರ್ಗಮೂಲ ಮೂರರ ಕರಣಿಕ್ರಮ ಎರಡಾಗಿದೆ. ಇಲ್ಲಿ ಏನು ಇಲ್ಲ ಅಂತ ಹೇಳಿದ್ರೆ ಅದರ ಕರಣಿಕ್ರಮ ಎರಡಾಗಿರುತ್ತೆ. ಎರಡನೇದು ಘನಮೂಲ ಎರಡು, ಅದರ ಕರಣಿಕ್ರಮ ಮೂರಾಗಿದೆ. ಮೊದಲು ನಾವು ಕರಣಿಕ್ರಮಗಳನ್ನ ಒಂದೇ ಮಾಡ್ಕೋಬೇಕು, ಎರಡು ಒಂದೇ ರೀತಿ ಇರಬೇಕು ಕರಣಿಕ್ರಮ, ಆಗ ನಾವು ಗುಣಿಸೋದಿಕ್ಕೆ ಸಾಧ್ಯ. ಮೊದಲ ಹಂತದಲ್ಲಿ ನಾವು ಕರಣಿಕ್ರಮಗಳನ್ನ ಒಂದೇ ಮಾಡ್ಕೊಳ್ಳೋಣ. ಈಗ ಕರಣಿಕ್ರಮಗಳನ್ನ ತೆಗೆದುಕೊಳ್ತಾ ಇದ್ದೀನಿ. ಮೊದಲನೇದು ಎರಡು ಕರಣಿಕ್ರಮ, ಎರಡನೇ ಕರಣಿಯದ್ದು ಮೂರು. ಈ ಎರಡು ಕರಣಿಕ್ರಮಗಳಿಗೆ ಲಾಸವನ್ನು ತೆಗೆದುಕೊಳ್ಳೋಣ. ಎರಡರಿಂದ ಭಾಗಿಸಿ, ಎರಡು ಒಂದ್ಲಿ ಎರಡು, ಮೂರು ಭಾಗ ಆಗೋದಿಲ್ಲ, ಅದನ್ನ ಹಾಗೆ ಬರೀರಿ. ಮತ್ತೆ ಮೂರಿಂದ ಭಾಗ ಆಗುತ್ತೆ, ಮೂರೊಂದ್ಲಿ ಮೂರು. ಈ ಮೂರು ಮತ್ತೆ ಎರಡನ್ನ ಗುಣಿಸ್ಕೊಳ್ಳೋಣ, ಆರು ಬಂತು. ಇದು ಲಾಸಹ. ಯಾವುದರ ಲಾಸಹ ಅಂತ ಹೇಳಿದ್ರೆ ಕರಣಿಕ್ರಮ ಕರಣಿಕ್ರಮ ಎರಡು ಮತ್ತು ಮೂರರ ಲಾಸಹ ಆರಾಗಿದೆ. ಈ ಲಾಸಹ ಹೊಸ ಕರಣಿಕ್ರಮ ಅಂತ ಹೇಳ್ತೀವಿ ನಾವು. ಈಗ ಹಳೆ ಕ್ರಮವನ್ನ ತೆಗೆದು ಹೊಸ ಕರಣಿಕ್ರಮವನ್ನ ಹಾಕೋಣ. ಆರು ರ ಮೂಲ ಮೂರು ಕಮ ಆರರ ಮೂಲ ಎರಡು. ನಂತರ ಈ ಹೊಸ ಕರಣಿಕ್ರಮವನ್ನ ಹಳೆ ಕ್ರಮ ಕರಣಿಕ್ರಮದಿಂದ ಭಾಗಿಸಿ ಭಾಗಿಸಿ ಇಲ್ಲಿ ಎರಡಿದೆ, ಎರಡರಲ್ಲಿ ಭಾಗಿಸೋಣ. ಇವಾಗ ಆರು ಎರಡು, ಎರಡು ಮೂರ್ಲಿ ಆರು, ಮೂರು ಬಂದಿದೆ. ಅದನ್ನ ಘಾತಾಂಕದಲ್ಲಿ ಬರೆಯೋಣ, ಮೂರರ ಘಾತ ಮೂರು. ಅದೇ ರೀತಿ ಆರನ್ನ ಮೂರಿಂದ ಭಾಗಿಸಿ ಮೂರೆರಡ್ಲಿ ಆರು. ಈ ಎರಡನ್ನ ಈ ಎರಡು ತಲೆ ಬರೆಯೋಣ, ಎರಡರ ಘಾತ ಎರಡಾಗಿದೆ. ನಂತರ ಇಲ್ಲಿ ಗುಣಿಸ್ತಾ ಇದ್ದೀನಿ ನಾನು, ಅದಕ್ಕೆ ನಾನಿಲ್ಲಿ ಗುಣಾಕಾರ ಚಿಹ್ನೆಯನ್ನ ಹಾಕ್ತೇನೆ. ಈಗ ಆರರ ಮೂರರ ಘಾತ ಮೂರು ಅಂತ ಹೇಳಿದ್ರೆ ಮೂರನ್ನ ಮೂರು ಸಲ ಗುಣಿಸ್ಬೇಕು, ಆಗ ಇಪ್ಪತ್ತೇಳು ಬರುತ್ತೆ ನಮಗೆ. ಮೂರ್ ಮೂರ್ಲಿ ಒಂಬತ್ತು, ಒಂಬತ್ತು ಮೂರ್ಲಿ ಇಪ್ಪತ್ತೇಳು. ಅದೇ ರೀತಿ ಆರರ ಘ ಎರಡರ ಘಾತ ಎರಡನ್ನ ಗುಣಿಸಿದ್ರೆ ನಾಲ್ಕು ಬರುತ್ತೆ. ಈಗ ಒಂದೇ ಕ್ರಮ ಇರೋದ್ರಿಂದ ಒಟ್ಟಾಗಿ ಬರೆಯುವುದು. ಆರರ ಮೂಲ ಇಪ್ಪತ್ತೇಳು ಇಂಟು ನಾಲ್ಕಾಗಿದೆ.
ಈಗ ಇಪ್ಪತ್ತೇಳನ್ನ ನಾಲ್ಕರಿಂದ ಗುಣಿಸ್ತಾ ಇದ್ದೀನಿ. ಇಪ್ಪತ್ತ ಏಳು ನಾಲ್ಕಲಿ ನೂರ ಎಂಟು ಬರುತ್ತೆ. ಆರರ ಮೂಲ ನೂರ ಎಂಟು ಆಗಿದೆ. ಇದು ವರ್ಗಮೂಲ ಮೂರು ಮತ್ತು ಘನಮೂಲ ಎರಡರ ಗುಣಲಬ್ಧವಾಗಿದೆ. ಇದೇ ರೀತಿ ನಾವು ಇನ್ನೊಂದು ಲೆಕ್ಕವನ್ನು ತೆಗೆದುಕೊಳ್ಳೋಣ. ಅದು ಯಾವ ರೀತಿ ಬರುತ್ತೆ ಅಂತ ನೋಡೋಣ. ಘನಮೂಲ ಎರಡು ಮತ್ತು ಆರರ ಮೂಲ ಮೂರನ್ನ ಗುಣಿಸ್ತಾ ಇದ್ದೀನಿ. ಇಲ್ಲಿ ಗುಣಿಸೋದಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಕ್ರಮಗಳು ಬೇರೆ ಇದೆ. ಅದನ್ನು ನಾವು ಮೊದಲು ಒಂದು ಮಾಡಬೇಕು. ಕ್ರಮಗಳನ್ನ ಒಂದೇ ರೀತಿಯಲ್ಲಿ ಇರಬೇಕು, ಹಾಗೆ ನಾವು ಮಾಡಬೇಕಾಗುತ್ತೆ, ಕ್ರಮಗಳನ್ನ ಒಂದು ಮಾಡಬೇಕಾಗುತ್ತೆ. ಅದಕ್ಕೆ ಮೊದಲು ಈ ಕ್ರಮಗಳ ಲಾಸವನ್ನ ತೆಗೆದುಕೊತಾ ಇದ್ದೀನಿ. ಮೂರು ಮತ್ತು ಆರರ ಲಾಸಾಹ ಪಕ್ಕದಲ್ಲಿ ಮಾಡೋಣ. ಮೂರು ಕಾಮ ಆರು, ಮೂರೊಂದ್ಲಿ ಮೂರು, ಮೂರು ಮೂರೆರಡ್ಲಿ ಆರು. ಈಗ ಎರಡರಿಂದ ಭಾಗ ಆಗುತ್ತೆ ಇದು, ಎರಡೊಂದ್ಲಿ ಎರಡು. ಈಗ ಮೂರು ಮತ್ತು ಎರಡನ್ನ ಗುಣಿಸೋಣ. ಮೂರೆರಡ್ಲಿ ಆರಾಗಿದೆ. ಈ ಆರು ಹೊಸ ಕರಣಿಕ್ರಮ. ಈ ಹಳೆ ಕ್ರಮದ ಜಾಗದಲ್ಲಿ ಈ ಹೊಸ ಕರಣಿಕ್ರಮಗಳನ್ನ ಹಾಕೋಣ. ಅದು ಗುಣಿಸ್ತಾ ಇದ್ದೀನಿ ಇವಾಗ, ಆ ಗುಣಾಕಾರ ಚಿಹ್ನೆ ಇರಲಿ. ಆರು ಮೂಲ ಎರಡು ಇಂಟು ಆರರ ಮೂಲ ಮೂರು. ನಂತರ ಹಳೆ ಕ್ರಮದಿಂದ ಹೊಸ ಕ್ರಮವನ್ನು ಭಾಗಿಸ್ಬೇಕಾಗುತ್ತೆ. ಭಾಗಿಸೋಣ ಇವಾಗ. ಆರರಿಂದ ಹೊಸ ಕರಣಿಕ್ರಮ, ಮೂರಿಂದ ಹಳೆ ಕರಣಿಕ್ರಮದಿಂದ ಭಾಗಿಸ್ತಾ ಇದ್ದೀನಿ. ಮೂರೆರಡ್ಲಿ ಆರು, ಎರಡು ಬಂದಿದೆ. ಇದು ಘಾತಾಂಕ ರೂಪದಲ್ಲಿ ಬರಿಬೇಕಾಗುತ್ತೆ. ಇಲ್ಲಿ ಎರಡರ ಘಾತ ಎರಡು. ಅದೇ ರೀತಿ ಆರನ್ನು ಆರಿಂದ ಭಾಗಿಸೋಣ, ಒಂದು, ಅದರ ಮೇಲೆ ಒಂದನ್ನು ಹಾಕೋಣ. ಈಗ ಬಿಡಿಸೋಣ ಇವಾಗ. ಎರಡೆರಡ್ಲಿ ನಾಲ್ಕಾಗುತ್ತೆ, ಎರಡನ್ನ ಎರಡು ಸಲ ಗುಣಿಸು ಅಂತೇಳಿ. ಆರರ ಮೂಲ ಮೂರೊಂದ್ಲಿ ಮೂರು. ನಂತರ ಈ ಒಂದೇ ಕ್ರಮ ಆಗಿರೋದ್ರಿಂದ ಈ ರೀತಿ ನಾವು ಬರಿಬೋದು. ಆರರ ಮೂಲ ನಾಲ್ಕು ಇಂಟು ಮೂರು ಅಂತೇಳಿ. ನಂತರ ನಾಲ್ಕು ಮತ್ತು ಮೂರನ್ನು ಗುಣಿಸೋಣ, ನಾಲ್ಕು ಮೂರಲಿ ಹನ್ನೆರಡು. ಇದು ವರ್ಗಮೂಲ ಅಲ್ಲ, ಘನಮೂಲ ಎರಡು ಮತ್ತು ಆರರ ಮೂಲ ಮೂರರ ಗುಣಲಬ್ಧವಾಗಿದೆ. ಈ ರೀತಿ ನಾವು ಸುಲಭವಾಗಿ ಬೇರೆ ಬೇರೆ ಕರಣಿಕ್ರಮಗಳನ್ನು ಕರಣಿಕ್ರಮಗಳ ಕರಣಿಗಳನ್ನು ಕೊಟ್ಟಾಗ ಗುಣಿಸ್ಬೋದು.